ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಾಮ್ರಾಜ್ಯ ಮೊದಲಾದ ಸರ್ವಾಭೀಷ್ಟ ಸಿದ್ಧಿ ಫಲವನ್ನು ನೀಡುವ 22ನೆಯ ಶ್ಲೋಕಕ್ಕೆ ಸ್ವಾಗತ. ಹಿಂದಿನ ಶ್ಲೋಕಗಳಲ್ಲಿ ಶ್ರೀದೇವಿಯ ಧ್ಯಾನಕ್ರಮ ಹಾಗೂ ಮಹಿಮೆಯನ್ನು ವರ್ಣಿಸಿದ ಆಚಾರ್ಯ ಶಂಕರರು ಇನ್ನು ಮುಂದೆ ಆ ಜಗಜ್ಜನನಿಯ ಪುಣ್ಯ ನಾಮಸ್ಮರಣೆಯ ಮಹಿಮೆಯನ್ನು ನಿರೂಪಿಸುತ್ತಿರುವರು. ಆ ನಿಟ್ಟಿನಲ್ಲಿ ಈ ಶ್ಲೋಕ ತುಂಬ ಮಹತ್ವಪೂರ್ಣ ಹಾಗೂ ಮಹಿಮಾನ್ವಿತವಾಗಿದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಭವಾನಿ ತ್ವಂ ದಾಸೆ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಂ ಇತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಮಕುಟ ನೀರಾಜಿತ ಪದಾಂ.
ಹೇ ಭವಾನಿ, ನಿನ್ನ ದಾಸನಾದ ನನ್ನಲ್ಲಿ ಕರುಣೆಯ ಕಡೆಗಣ್ಣ ನೋಟವನ್ನು ಹಾಯಿಸು ಎಂದು ಸ್ತುತಿಸುವಾಗ ಹೇ ಭವಾನಿ ತ್ವಂ ಎನ್ನುವಷ್ಟರಲ್ಲಿಯೇ ಅಂತಹ ಪರಮ ಭಕ್ತನಿಗೆ ವಿಷ್ಣು, ಬ್ರಹ್ಮ, ಇಂದ್ರಾದಿ ದೇವತೆಗಳ ಕಿರೀಟಗಳಿಂದ ನೀರಾಜನ ಮಾಡಿಸಿಕೊಳ್ಳುವ ನಿನ್ನ ಪಾದಗಳ ಸಾಯುಜ್ಯ ಪದವಿಯನ್ನೇ ಕೊಟ್ಟು ಬಿಡುವೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ಆಳವಾದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡಲು ಸಹಾಯವಾಗುತ್ತದೆ. ಇದೇ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪ ಮಾಡಿದರೆ ಹೆಚ್ಚಿನ ಫಲಕಾರಿಯಾಗುವುದರಲ್ಲಿ ಸಂಶಯವಿಲ್ಲ. ಇನ್ನು ಯಂತ್ರದ ವಿಷಯಕ್ಕೆ ಬಂದಾಗ ಈ ಯಂತ್ರ ಸ್ವಯಂ ಶ್ರೀಚಕ್ರವೇ ಆಗಿದೆ. ಚಿನ್ನದ ತಗಡಿನಲ್ಲಿ ಕೆತ್ತಿದ ಈ ಚಕ್ರವನ್ನು ಪೂಜಿಸಬೇಕು. ದೇವಸ್ಥಾನ, ದೇವ ಸನ್ನಿಧಿಯಲ್ಲಿ ಕುಳಿತು ಮಾಡಬೇಕಾದಂತಹ ಪೂಜೆಯಿದು. ಜಪ ಸಂಖ್ಯೆ ಪ್ರತಿನಿತ್ಯವೂ 3000 ಆವರ್ತಿ. ಪೂಜಾವಧಿ 45 ದಿನಗಳು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಕೆತ್ತಿಸಿರಬೇಕು. ದೇವಸ್ಥಾನ ಅಥವಾ ದೇವಿ ಸನ್ನಿಧಿಗಳು ಪೂಜೆಗೆ ಉತ್ತಮವಾದ ಸ್ಥಳಗಳು. ಪೂಜೆಯ ಅವಧಿ ಒಟ್ಟು 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 3000 ಆವರ್ತಿ.
ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ನೆನಪಿರಲಿ, ಪ್ರತಿನಿತ್ಯವೂ 3000 ಬಾರಿ ಈ ಶ್ಲೋಕವನ್ನು ಜಪಿಸಬೇಕು. ಹೀಗೆ 45 ದಿನಗಳು ಒಟ್ಟು ಪೂಜೆ ನಡೆಸಬೇಕು. ನೈವೇದ್ಯವಾಗಿ ಹಿರಿಯರು ಜೇನುತುಪ್ಪ, ಮೊಸರು ಮತ್ತು ತ್ರಿಮಧುರ ಅಂದರೆ ಬೆಲ್ಲ, ಬಾಳೆಹಣ್ಣು, ತೆಂಗಿನ ತುರಿ ಇವುಗಳೆಲ್ಲವನ್ನು ಒಟ್ಟಾಗಿ ನೈವೇದ್ಯಕ್ಕಾಗಿ ಬಳಸಬೇಕು. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಹಿರಿಯರು ಈ ಪೂಜಾ ಜಪಕ್ಕೆ ಫಲವಾಗಿ ಸರ್ವಾಭೀಷ್ಟ ಸಿದ್ಧಿ, ಸಕಲೈಶ್ವರ್ಯ ಪ್ರಾಪ್ತಿ ಮತ್ತು ಸಾಮ್ರಾಜ್ಯ ಪ್ರಾಪ್ತಿ ಇವುಗಳನ್ನು ಹೇಳಿರುತ್ತಾರೆ. ಫಲಾಪೇಕ್ಷಿತರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ದಯವಿಟ್ಟು ಅದನ್ನು ಒಂದೆರಡು ಬಾರಿ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ಫಲವನ್ನು ಪಡೆದುಕೊಳ್ಳಬಹುದು. ಎಚ್ಚರವಿರಲಿ, ನಾವು ಯಾವುದನ್ನು ಬಯಸುತ್ತಿದ್ದೇವೋ ಅದು ಲೋಕಕಂಟಕವಾಗುವಂತಿರಬಾರದು. ಇಲ್ಲವಾದರೆ ಅದರ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಶ್ರದ್ಧೆ ನಂಬಿಕೆಯಿಂದ ನಮ್ಮ ಸ್ವಂತ ಜೀವನದಲ್ಲಿ ಶಾಂತಿ ನೆಮ್ಮದಿಯ ಕಾರಣಕ್ಕಾಗಿ ಮಾಡಿದರೆ ಖಂಡಿತವಾಗಿಯೂ ದೇವಿ ಎಲ್ಲ ಫಲಗಳನ್ನು ಕೊಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.